ಯುದ್ಧವಾಗಲಿ ರಾಜ್ಯವಿದ್ಯೆಯಾಗಲಿ ಶಾಸ್ತ್ರ ವೃದ್ಧಿಯಾಗಲಿ ನರನ ಹಣೆಯಿನಳಿಯಿಸದಾ ಕ್ಷುದ್ರಕಾರ್ಪಣ್ಯದನ್ಯಾಯದನಿತಿನಿತುಳಿಕೆ ಇದ್ದೇ ಇರುವುದು ನಮಗೆ ಮಂಕುತಿಮ್ಮ.
ಮಾನವನಾಗಿ ಹುಟ್ಟಿದ ಮೇಲೆ ಈ ಪ್ರಪಂಚದಲ್ಲಿ ಬರುವಂತಹ ಎಷ್ಟೋ ಕಷ್ಟಗಳನ್ನು ನಾವು ಎದುರಿಸಲೇಬೇಕಾಗತ್ತೆ. ಈ ಕಷ್ಟಗಳನ್ನು ಎದುರಿಸಬೇಕಾದ್ರೆ ನಮ್ಮಿಂದ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಸಣ್ಣ ಪುಟ್ಟ ತಪ್ಪುಗಳಾಗಿರುತ್ತೆ, ಕೆಲವೊಂದ್ಸತಿ ದೊಡ್ಡ ದೊಡ್ಡ ತಪ್ಪುಗಳು ಆಗಿರುತ್ತೆ. ಈ ತಪ್ಪುಗಳಾದ ತಕ್ಷಣ ನಾವು ಏನೋ ಒಂದಿಷ್ಟು ಶಾಸ್ತ್ರಗಳನ್ನು ಅಧ್ಯಯನ ಮಾಡಿ ಅದನ್ನ ಆ ತಪ್ಪುಗಳನ್ನ ತೊಳೆದು ಹಾಕಕ್ಕೆ ಪ್ರಯತ್ನ ಮಾಡ್ತೀವಿ, ದೇವರ ಹತ್ರ ಕೂತ್ಕೊಂಡು ಜಪ ಮಾಡ್ತೀವಿ, ಇದು ಪಾರಾಯಣ ಮಾಡ್ತೀವಿ, ಏನೇನೋ ಮಾಡ್ತೀವಿ. ಇದನ್ನೆಲ್ಲ ಮಾಡ್ತಾ ಇದ್ರೂ ಏನೋ ಸರಿ ಹೋಗ್ತಾ ಇಲ್ಲ ಅಂತ ನಮ್ಗೆ ಅನ್ಸ್ಬೋದು, ಅಥವಾ ಸರಿ ಹೋಗಿದೆ ಅಂತ ಮೇಲ್ನೋಟಕ್ಕೆ ಅನ್ಸ್ತಿರ್ಬೋದು. ಆದ್ರೆ ಅಟ್ ಸಮ್ ಪಾಯಿಂಟ್ ನಮ್ಮ ಜೀವನದಲ್ಲಿ ನಮ್ಮ ಕರ್ಮಗಳ ಒಂದು ಫಲ ನಮಗೆ ವಾಪಸ್ ಬಂದೇ ಬರುತ್ತೆ. ಹಾಗಾಗಿ ನಾವು ಪ್ರಯತ್ನ ಮಾಡ್ತಾ ಇರ್ಬೋದು, ತೊಂದರೆ ಇಲ್ಲ. ಆದ್ರೆ ಆ ಪ್ರಯತ್ನಕ್ಕೆ ಏನೋ ನಮಗೆ ಪ್ರತಿಫಲ ಸಿಗ್ತಾ ಇಲ್ಲ ಅಂತ ಯೋಚನೆ ಮಾಡಬಾರ್ದು. ಯಾವತ್ತಿದ್ರೂ ನಮ್ಮ ಕರ್ಮಕ್ಕೆ ಫಲ ಸಿಗೋದು. ನಮಸ್ಕಾರಗಳು.
ನಮಸ್ಕಾರಗಳು.